ನಮಸ್ಕಾರ, ನಾನು ನಿಮ್ಮ ಅಥಣಿ DSP Prashant Munnoli. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬ ಹೊಸ ಪದ ಬಳಕೆಯಾಗುತ್ತಿದೆ. ಇದರಲ್ಲಿ ಪೊಲೀಸ್ ಇಲಾಖೆ ಅಥವಾ CBI ಅಥವಾ ಕಸ್ಟಮ್ಸ್ನಿಂದ ನಾವು ಕರೆ ಮಾಡುತ್ತಿದ್ದೇವೆ, ನಿಮ್ಮ ಆಧಾರ್ ಕಾರ್ಡ್ ನಕಲಿ ಆಧಾರ್ ಕಾರ್ಡ್ ಯೂಸ್ ಆಗಿದೆ ಅಥವಾ ನಿಮ್ಮಲ್ಲಿ ಒಂದು ಡ್ರಗ್ಸ್ ಪಾರ್ಸಲ್ ಆಗಿದೆ ನಿಮ್ಮ ಹೆಸರಿನ ಮೇಲೆ ಅಂತ ಹೇಳಿ ನಿಮಗೆ ವಿಡಿಯೋ ಕಾಲ್ ಆನ್ ಮಾಡಿರ್ತಾರೆ ಸ್ಕೈಪ್ ಅಥವಾ ಮೆಸೆಂಜರ್ ಅಥವಾ ವಾಟ್ಸ್ಆ್ಯಪ್ಗಳಲ್ಲಿ. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ, ನೀವು ಕಾಲ್ ಕಟ್ ಮಾಡುವಂತಿಲ್ಲ ಅಂತ ಹೇಳಿ ನಿಮ್ಮಿಂದ ಹಣ ಪೀಕ್ತಾರೆ. ಹಣವನ್ನು ನೀವು ಕೊಡೋವರೆಗೂ ನೀವು ಅರೆಸ್ಟ್ ಆಗಿರ್ತೀರಿ ಅಂತ ಹೇಳಿ ಒಂದು ಅಕೌಂಟಿಗೆ ದುಡ್ಡು ಹಾಕಿಸ್ಕೊಂತಾರೆ. ಅದಕ್ಕೆ ನೀವು ದಯವಿಟ್ಟು ಇಂಥಕ್ಕೆ ಬಲಿ ಆಗದೆ, ನಮ್ಮ ಇಲಾಖೆಯಿಂದಾಗಲಿ ಸೆಂಟ್ರಲ್ ಏಜೆನ್ಸೀಸ್ಗಳಿಂದಾಗಲಿ ನಿಮಗೆ ವಾಟ್ಸ್ಆ್ಯಪ್ ಮೂಲಕ, ಮೆಸೆಂಜರ್ ಮೂಲಕ, ವಿಡಿಯೋ ಕಾಲ್ ಮೂಲಕ ನಿಮ್ಮನ್ನ ಅರೆಸ್ಟ್ ಮಾಡುವಂತಹ ಯಾವುದು ಪ್ರಕ್ರಿಯೆಯೇ ಇಲ್ಲ. ಡಿಜಿಟಲ್ ಅರೆಸ್ಟ್ ಎಂಬುವ ಪದವೂ ಕೂಡ ನಮ್ಮ ಭಾರತೀಯ ಕಾನೂನಲ್ಲಿ ಎಲ್ಲಿಯೂ ಇಲ್ಲ. ಹೀಗಾಗಿ ಅನೇಕ ಜನರು ಇದಕ್ಕೆ ಬಲಿಯಾಗ್ತಿರೋದ್ರಿಂದ ಈ ವಿಡಿಯೋ ಮಾಡಲಾಗಿದೆ. ನೀವು ಇನ್ನು ಮುಂದೆ ಇಂಥವೇನಾದರೂ ಪ್ರಕರಣಗಳು ನಿಮ್ಮ ಜೊತೆಗೆ ಸಂಭವಿಸಿದರೆ ಆ ದೂರವಾಣಿಯ ಮೂಲಕ 1930, 1930ಗೆ ನೀವು ಡಯಲ್ ಮಾಡಿ ನಿಮ್ಮ ಪ್ರಕರಣವನ್ನು ದಾಖಲಿಸಬಹುದಾಗಿರುತ್ತದೆ. ನೀವು ಸುರಕ್ಷಿತವಾಗಿರ್ರಿ, ಜಾಗೃತರಾಗಿರ್ರಿ. ಜೈ ಹಿಂದ್.